Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಕೋಪವನ್ನು ಹೇಗೆ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅನ್ನೋದನ್ನು ನಮ್ಮ ಬಸವಣ್ಣನವರು ತಮ್ಮ ವಚನದ ಮುಖಾಂತರ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಆ ವಚನದ ಬಗ್ಗೆ ಅರ್ಥವನ್ನು ತಿಳಿಯೋಣ. ವಚನ ನೋಡಿ ಎಷ್ಟು ಅದ್ಭುತವಾಗಿದೆ. ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಹಾಗೆ ಏನು ಅವರಿಗಾದ ಚೇಗೆ ಏನು, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಅಂದ್ರೆ ವ್ಯಕ್ತಿಯು ತನ್ನ ಮೈ ಮನದಲ್ಲಿ ಮೂಡುವ ಕೋಪವನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ಎಚ್ಚರಿಕೆಯಿಂದ ಬಾಳಬೇಕೆಂಬ ಸಂದೇಶವನ್ನ ಈ ವಚನದಲ್ಲಿ ಬಸವಣ್ಣನವರು ಹೇಳಿದ್ದಾರೆ ನೋಡಿ. ನಮಗೆ ಅಥವಾ ಪ್ರತಿದಿನ ಒಂದಲ್ಲ ಒಂದು ರೀತಿಯಾಗಿರ್ತಕ್ಕಂತಹ ಕೋಪ ಬರ್ತಾನೆ ಇರುತ್ತೆ ನಾನಾ ಕಾರಣಗಳಿಗಾಗಿ. ಅಂದ್ರೆ ತನಗೆ ಮುನಿಯವರಿ ಮುನಿದವರಿಗೆ ತಾ ಮುನಿಯಲೇಕಯ್ಯ ಅಂದ್ರೆ ಜೀವನದಲ್ಲಿ ನಾವು ಕೋಪಗೊಳ್ಳಬಹುದು, ಅಥವಾ ಮತ್ತೊಬ್ಬರು ಕೋಪಗೊಳ್ತಾರೆ, ಅಥವಾ ನಾವು ಕೋಪಗೊಳ್ತಾ ಇರ್ತೀವಿ. ಅದಕ್ಕೆ ಹೇಳ್ತಾರೆ ಬಸವಣ್ಣನವರು, ತನಗೆ ಅಂದ್ರೆ ಏನು? ತನಗೆ ಅಂದ್ರೆ ನಿನಗೆ, ಮುನಿಯವರಿಗೆ ಮುನಿದವರಿಗೆ, ಯಾರೋ ನಮ್ಮ ಬಗ್ಗೆ ಸಿಟ್ಟು ಮಾಡ್ಕೊಂಡು ಬಿಟ್ರು, ಕೋಪ ಮಾಡ್ಕೊಂಡ್ಬಿಟ್ರು, ಏನೋ ಜೀವನದಲ್ಲಿ ಒಂದೊಂದ್ ಸಾರಿ ಇಂತಹ ಘಟನೆಗಳು ನಡೀತಾನೆ ಇರುತ್ತೆ. ಆಗ ತಾ ಮುನಿಯ ಲೇಖಯ್ಯ ಅಂದ್ರೆ ನಿನ್ನ ಬಗ್ಗೆ ಮತ್ತೊಬ್ಬ ಕೋಪಗೊಂಡ ಅಂತ ಅಂದ್ರೆ ನೀನು ಕೂಡ ಅದೇ ರೀತಿ ಮುನಿಯ ಲೇಖಯ್ಯ, ನೀನ್ ಯಾಕೆ ಅದೇ ರೀತಿ ಕೋಪ ಮಾಡ್ಕೊಳ್ತೀಯ? ಆದರೆ ಇನ್ನೊಬ್ಬರ ನಡುವೆ ಯಾವುದೇ ಕಾರಣಕ್ಕಾಗಿ ಯಾವುದೇ ವಿಧವಾದ ಸಂಘರ್ಷಗಳು ಉಂಟಾದಾಗ, ಜಗಳ ಉಂಟಾದಾಗ ಒಬ್ಬ ಕೋಪ ಮಾಡ್ಕೊಳ್ತಾನೆ ಅಂತ ಅಂತ ಮತ್ತೊಬ್ಬ ಕೋಪ ಮಾಡ್ಕೊಂಡ ಅಂತ ನೀ ಯಾಕೆ ಕೋಪ ಮಾಡ್ಕೋಬೇಕು? ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ, ತನ್ನ ಬಗ್ಗೆ ಕೋಪಗೊಂಡು ಕೆಟ್ಟ ರೀತಿಯಲ್ಲಿ ನಡೆದುಕೊಳ್ಳುತ್ತಿರುವ ವ್ಯಕ್ತಿಯ ಬಗ್ಗೆ ತಾನೂ ಅದೇ ರೀತಿಯಲ್ಲಿ ಕೋಪಗೊಳ್ಳುವುದರಿಂದ ಏನ್ ತಾನೇ ಪ್ರಯೋಜನ? ಅಂದ್ರೆ ಇಬ್ಬರೂ ಕೋಪಗೊಳ್ಳುವುದರಿಂದ ಆ ಸನ್ನಿವೇಶದಲ್ಲಿ ಉಂಟಾಗುವ ತೊಡಕು ಸಮಸ್ಯೆ ನಿ ಸಮಸ್ಯೆಗಳು ನಿವಾರಣೆಯಾಗೋದಿಲ್ಲ, ಮತ್ತಷ್ಟು ಹೆಚ್ಚಾಗುತ್ತವೆ. ಉರಿಯುತ್ತಿರುವ ಬೆಂಕಿಗೆ ತುಪ್ಪವನ್ನು ಅಥವಾ ಎಣ್ಣೆಯನ್ನು ಹಾಕಿದಾಗ ಹೇಗೆ ಧಗ್ಗಂತ ಹತ್ತಿಕೊಂಡು ಉರಿತೈತೋ ಹಾಗೆ ಇಬ್ಬರೂ ಕೋಪ ಕೋಪ ಮಾಡಿಕೊಳ್ಳುವುದರಿಂದ ಮತ್ತಷ್ಟು ಪರಿಸ್ಥಿತಿ ಉಲ್ಬಣವಾಗುತ್ತೆ. ಅದಕ್ಕೆ ಇಬ್ ಸಮಾಧಾನಿಯಾಗಿರ್ಬೇಕು. ಇಂತಹ ಸಮಯದಲ್ಲಿ ತನಗಾದ ಆಗೇನು ಅವರಿಗಾದ ಚೇಗೆ ಏನು ಅಂದ್ರೆ ಈ ಸನ್ನಿವೇಶದಿಂದ ನಿನಗೆ ಆಗುವ ಲಾಭ ತಾನೇ ಏನು, ಏನ್ ಲಾಭ ಬಂತು? ಹೋಗ್ಲಿ, ಅವರಿಗಾದ ಚೇಗೆ ಏನು? ಚೇಗೆ ಅಂದ್ರೇನು? ಕೇಡು, ಹಾನಿ. ಕೋಪ ಮಾಡಿಕೊಂಡ ಕೂಡಲೇ ಅವರಿಗೆ ಏನಾದ್ರೂ ಆಗಿಬಿಟ್ಟಿತೆ ಅಥವಾ ನಿನಗೇನಾದ್ರೂ ಲಾಭ ಆಯ್ತೆ? ಇದರಿಂದ ತನಗುಂಟಾದ ಒಳಿತೇನು, ಅವರಿಗಾದ ಕೇಡೇನು? ಇದರ ಅರ್ಥ ಇಬ್ಬರಿಗೂ ಕೇಡು ಆಗುತ್ತೆ. ಇನ್ನೊಂದು ಸಾಲಿನಲ್ಲಿ ಹೇಳ್ತಾರೆ, ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ಅಂದ್ರೆ ಅತ್ಯಂತ ಶ್ರೇಷ್ಠವಾದ ರೀತಿಯಲ್ಲಿ ಕೋಪದಿಂದ ಉಂಟಾಗುವಂತಹ ಈ ಜೀವನದ ಅನರ್ಥವನ್ನ ತಿಳಿಸಿದ್ದಾರೆ. ಮನುಷ್ಯನ ವ್ಯಕ್ತಿತ್ವವನ್ನ ಹೇಗೆ ಕಳ್ಕೊಳ್ತಾನೆ, ತನ್ನ ಬದುಕನ್ನ ಹೇಗೆ ಕಳ್ಕೊಳ್ತಾನೆ ಅಂತ ಇಲ್ಲಿ ಕೋಪ ಅಂದ್ರೆ ಏನು, ಕೋಪ ಏತಕ್ಕೆ ಬರುತ್ತೆ, ವ್ಯಕ್ತಿಯ ಆ ವ್ಯಕ್ತಿಯು ಆಸೆ ಪಟ್ಟಿದ್ದನ್ನ ಪಡೆಯುವುದಕ್ಕೆ, ಇಲ್ಲವೇ ನಾವು ಮಾಡುವ ಕೆಲಸಗಳಿಗೆ ಅಡ್ಡಿ ಆತಂಕಗಳು ಉಂಟಾದಾಗ, ಅದಕ್ಕೆ ಕಾರಣವಾದ ವಸ್ತು, ಜೀವಿ, ವ್ಯಕ್ತಿಗಳ ಮೇಲೆ ಮರುಗಳಿಗೆಯಲ್ಲಿಯೇ ಮನದಲ್ಲಿ ಮೂಡುವ ಒಳಮಿಡಿತವೇ ಕೋಪ. ನಮ್ಮ ಆಸೆ ಆಕಾಂಕ್ಷೆಗಳಿಗೆ ಯಾರಾದರೂ ಅಡ್ಡಿ ಬಂದರೆ, ನಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿ ಬಂದರೆ, ಅಂತಹ ವಸ್ತು, ಜೀವಿ, ಈ ಪ್ರಾಣಿ ಪಕ್ಷಿಗಳು ಯಾವುದೇ ಆಗಿರಲಿ, ಮರುಗಳಿಗೆಯಲ್ಲೇ ತಮ್ಮ ಮನಸ್ಸಿನಲ್ಲಿ ಮೂಡುವ ಭಾವನೆಯೇ, ಆ ಆಕ್ರೋಶದ ಒಳಮಿಡಿತವೇ ಕೋಪ. ಕೋಪದಿಂದ ಕೆರಳಿದ ವ್ಯಕ್ತಿಯು ಕೋಪಕ್ಕೆ ಕಾರಣವಾದ ವಸ್ತು, ಜೀವಿ, ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಲು ಮುಂದಾಗುತ್ತಾನೆ. ಈ ದಾಳಿಯು ಮಾತಿನ ರೂಪದ ಬೈಗಳವಾಗಿರಬಹುದು ಅಥವಾ ಒಡೆಯುವ ಏಟುಗಳಾಗಿರಬಹುದು. ಕೋಪಗೊಂಡ ಗಳಿಗೆಯಲ್ಲಿ ಮುರಿದು ಎಸೆದು ತುಳಿದು ಹಾಕಿದ ವಸ್ತುಗಳು ಮತ್ತೆ ಉಪಯೋಗಕ್ಕೆ ಬಾರದಂತೆ ಆಗುತ್ತವೆ. ಬೈಸಿಕೊಂಡ ಅಥವಾ ಒಡೆಸಿಕೊಂಡ ವ್ಯಕ್ತಿಯ ಜೊತೆ ಸಂಬಂಧ ಮುರಿದು ಬೀಳುತ್ತೆ. ಇಲ್ಲವೇ ಆ ವ್ಯಕ್ತಿಯ ಜೊತೆಯಲ್ಲಿ ಗುದ್ದಾಟ ಒಡೆದಾಟ ನಡೆದರೂ ಹಲವು ರೀತಿಯಲ್ಲಿ ಇಬ್ಬರಿಗೂ ಕೂಡ ಹಾನಿ ಉಂಟಾಗುತ್ತದೆ. ಅದೇ ಗಳಿಗೆಯ ಕೋಪ ವ್ಯಕ್ತಿಯ ಬದುಕನ್ನೇ ದುರಂತವಾಗಿ ಮಾಡಿಬಿಡು. ಆದ್ದರಿಂದ ಕೋಪವೆಂಬುದು ಪಾಪಕರವಾದಂಥದ್ದು. ಒಂದು ಮಾತಿದೆ, ಕೋಪ ಬಂದಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ತನುವಿನ ಕೋಪ ತನ್ನ ಹಿರಿತನದ ಕೇಡು. ತನು ಅಂದ್ರೆ ದೇಹ. ನೋಡಿ, ವಯಸ್ಸಾದಲ್ಲಿ ಹಿರಿಯರಾಗಿರುವಂತಹ ಯಾವುದೇ ವ್ಯಕ್ತಿಗಳು ತಮಗಿಂತ ಕಿರಿಯರಾಗಿರ್ತಕ್ಕಂತಹ ಮೇಲೆ ಕೋಪಗೊಂಡು ತನುವಿನ ಕೋಪ ಪ್ರತೀಕವಾಗಿ ಅವರನ್ನ ಬಡಿತಾರೆ. ಆತ ಅರಿವಿದ್ದಿದ್ದರೆ ಏನ್ ಮಾಡ್ತಿದ್ದ ಅಂತ ಪ್ರಸಂಗದಲ್ಲಿ ಅಂತಹ ಪ್ರಸಂಗದಲ್ಲಿ ಯೋಚನೆ ಮಾಡ್ತಿದ್ದ. ಈ ರೀತಿ ಮತ್ತೊಬ್ಬ ವ್ಯಕ್ತಿನ ಬಗ್ಗೆ ಕೋಪಗೊಳ್ಳೋದಕ್ಕೆ ಅಥವಾ ನಾವು ಕೋಪಗೊಂಡಿರುವುದಕ್ಕೆ ಕಾರಣವೇನು, ಯಾವ ಪ್ರಸಂಗ ಇದಕ್ಕೆ ಕಾರಣ ಆಯಿತು, ಆ ಪ್ರಸಂಗದಲ್ಲಿ ತಪ್ಪು ಯಾರ್ದು, ಆ ತಪ್ಪು ನನ್ನಿಂದ ಆಗಿದ್ರೆ ನಾ ಕೋಪ ಮಾಡ್ಕೊಳ್ಬಹುದು, ಬದಲು ಆ ತಪ್ಪನ್ನು ತಿದ್ದಿಕೊಳ್ಬೇಕು. ಆ ತಪ್ಪು ನನ್ನದಲ್ಲದೆ ಮತ್ತೊಬ್ಬರಿಂದ ಆಗಿದ್ರೆ ನಾನೇನು ಮಾಡಬೇಕು, ಅವರಿಗೆ ತಿಳಿ ಹೇಳಬೇಕು. ಈ ಬಗೆಯ ತಪ್ಪನ್ನು ಅವರು ಮಾಡದಂತೆ ಅವರಿಗೆ ವಿವೇಕದಿಂದ ತಿಳಿ ಹೇಳಬೇಕು. ಈ ರೀತಿ ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಂಡು ಕೋಪಕ್ಕೆ ಕಾರಣವಾದ ಸಂಗತಿಗಳನ್ನು ಗಮನಿಸಿ ಅದರಲ್ಲಿ ತಪ್ಪುಗಳನ್ನು ಗುರುತಿಸಿ, ತಪ್ಪು ತನ್ನಿಂದ ಆಗಿದ್ದರೆ ಅದನ್ನು ತಿದ್ದಿ ಸರಿಪಡಿಸಿಕೊಂಡು, ಇನ್ನೊಬ್ಬರಿಂದ ಆಗಿದ್ದರೆ ಅದನ್ನು ಅವರಿಗೆ ಮತ್ತೆ ಮಾಡದಂತೆ ಅವರಿಗೆ ತಿಳಿ ಹೇಳಿ, ಇಂತಹ ಅರಿವಿನ ನಡೆನುಡಿಯಿಂದ ಕೋಪವು ಕರಗಿ ಕೋಪವು ಇಲ್ಲವಾಗಿ ಕೋಪದಿಂದ ಉಂಟಾಗುವಂತಹ ಕೇಡು ತಪ್ಪುತ್ತದೆ. ಆದ್ದರಿಂದ ಕೋಪವನ್ನು ನಿಯಂತ್ರಿಸಿಕೊಳ್ಳುವ ರೀತಿ ಯಾವುದು ಅನ್ನುವುದನ್ನು ವ್ಯಕ್ತಿ ಅರಿತಿರಬೇಕು. ಕೋಪದಿಂದ ಹೊಡೆದರೆ ಅದು ಅವ ಹಿರಿತನಕ್ಕೆ ಹಾನಿ ಉಂಟಾಗುತ್ತದೆ. ಕೋಪದಿಂದ ಮತ್ತೆ ಏನೋ ಮಾಡಿದರೆ ಅದು ಅವನಿಗೆ ವಿವೇಕ ಇಲ್ಲ ಅಂತ ಹೇಳಬೇಕಾಗುತ್ತೆ. ಇನ್ನು ಮುಂದಿನ ಸಾಲಂತೂ ತುಂಬ ಅದ್ಭುತವಾಗಿದೆ. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯನ್ನ ಸುಡದು ಕೂಡಲ ಸಂಗಮ ದೇವ. ಅಂದ್ರೆ ಮನೆಯೊಳಗಿನ ಕಿಚ್ಚು ಅಂದ್ರೆ ಇವಾಗ ನಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಯಾವುದೋ ಕಾರಣಕ್ಕೆ ಬೆಂಕಿ ಹತ್ಕೊಂಡು ಬಿಡುತ್ತೆ ಅಂದ್ರೆ ಆ ಬೆಂಕಿ ಮನೆಯನ್ನ ಸುಡುತ್ತೆ ಫಸ್ಟ್, ನಮ್ಮ ಮನೆಯನ್ನ ಸುಟ್ಟು ನಂತರ ನೆರೆ ಮನೆಗಳಿಗೆಲ್ಲ ಹಬ್ಬುತ್ತೆ. ಹಾಗೆ ಎಲ್ಲ ವಸ್ತುಗಳನ್ನು ಕೂಡ ನಮ್ಮ ಮನೆಯಲ್ಲಿ ಫಸ್ಟು ನಾಶ ಮಾಡಿ ಆಮೇಲೆ ನೆರೆ ಮನೆಯನ್ನ ಸುಟ್ಟು ಪಕ್ಕದ ಮನೆಗೆ ಅದು ಹಬ್ಬುತ್ತಿರುತ್ತೆ. ಹೀಗೆ ಸಂಪೂರ್ಣವಾಗಿ ನಮ್ಮ ಮನೆ ಸುಟ್ಟಾದ್ಮೇಲೆ ಪಕ್ಕದ ಮನೆಗೆ ಹಬ್ಬುತ್ತೆ. ಅಂದರೆ ಇದರ ಭಾವಾರ್ಥ ಇಷ್ಟೇ, ನನ್ನ ಮನದೊಳಗೆ ಕೆರಳಿದ ಆ ಕಿಚ್ಚು ಯಾವ ಕಿಚ್ಚು ಅಂದರೆ ಕೋಪವೆಂಬ ಬೆಂಕಿ ಮೊದಲು ಬೇರೆಯವರಿಗೆ ಹಾನಿ ಮಾಡೋದಿದ ಇರಲಿ, ನಮ್ಮ ಮೈ ಮನಸ್ಸುಗಳನ್ನು ನಾಶ ಮಾಡುತ್ತೆ. ನೋಡಿ, ಕೋಪ ಬೇರೆ ಬೇರೆ ಕೋಪಗಳನ್ನು ಯಾವ ರೀತಿ ಬೇರೆ ಬೇರೆ ರೀತಿ ತಾಳುತ್ತೆ ಅಂದರೆ, ಅಸೂಯೆಯಾಗಿ, ಹೊಟ್ಟೆ ಕಿಚ್ಚಾಗಿ ವ್ಯಕ್ತಿಯ ಮೈ ಮನವನ್ನೆಲ್ಲ ಆವರಿಸಿಕೊಂಡು ಆ ಕೋಪಗೊಂಡ ವ್ಯಕ್ತಿ ನೆಮ್ಮದಿಯನ್ನೇ ಹಾಳು ಮಾಡ್ಕೊತಾನೆ. ಸದಾಕಾಲ ಕೋಪದಿಂದ ಕುದಿಯುವಂತಹ ವ್ಯಕ್ತಿ ನೂರೆಂಟು ಬಗೆಯ ಭಾವಗಳು ಅವನನ್ನು ಬದುಕಿನ ನೆಮ್ಮದಿಯನ್ನು ಕಳ್ಕೊಳ್ತಾನೆ. ಕೋಪವೆಂಬುದು ಇತರರಿಗೆ ಕೇಡು ಉಂಟು ಮಾಡುವುದಕ್ಕಿಂತ ಹೆಚ್ಚಾಗಿ ಕೋಪ ಕೋಪಗೊಂಡ ವ್ಯಕ್ತಿಗೆ ಮಾನಸಿಕವಾಗಿ ಹೆಚ್ಚು ಹಾನಿಯನ್ನು ಉಂಟು ಮಾಡ್ತಾನೆ. ಆದ್ದರಿಂದ ಕೋಪವನ್ನು ಹಿಡಿತದಲ್ಲಿಟ್ಟುಕೊಂಡು ಬಾಳುವುದು ಒಳಿತೆಂದು ಅರಿವನ್ನು ಈ ನುಡಿಗಳು ಸೂಚಿಸುತ್ತವೆ. ನೋಡಿ, ಬಸವಣ್ಣನವರ ಮಾತುಗಳು ಎಷ್ಟು ಶ್ರೇಷ್ಠ ಅದ್ಭುತವಾಗಿದೆ ಎಂಬುದನ್ನು ಆಲಿಸೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.